ಹಾಯ್ ಹಲೋ ಫ್ರೆಂಡ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀವಿ. ನಾವು ಸೂಪರ್ ಡೂಪರ್ ಆಗಿದ್ದೀವಿ. ಬೆಳಗ್ಗೆ 8 ಗಂಟೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನೋಡಿರಿ, ಒಂದು ತರಲೆ ಬಂದುಬಿಟ್ಟಿದ್ದಾನೆ. ಇವಾಗ ಇವನು ಇರಲೇಬೇಕು, ಹೇಳಿದ್ದೀನಿ ಈ ವಿಡಿಯೋದಲ್ಲಿ ಆಲ್ರೆಡಿ. ಇವಾಗ ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್. ಇವಾಗ ನಾನು ಮಸಾಲೆ ದೋಸೆ ಮಾಡೋದಕ್ಕೆ ಸ್ವಲ್ಪ ಹೆಚ್ಕೊತಿದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದುಬಿಟ್ಟು 9:45. ನಮ್ಮ ಮನೆಯವರಿಲ್ಲ ಅಂದರೆ ನಾವು ಸ್ವಲ್ಪ ಲೇಟಾಗಿ ತಿಂಡಿ ತಿನ್ನೋದು, ಗ್ಯಾಸ್ಟ್ರಿಕ್ ಹಚ್ಕೊಬಿಡ್ತೀವಿ. ಇನ್ನೂ ಸ್ವಲ್ಪ ನೀರು ಕೊಡಮ್ಮ. ಗ್ಯಾಸ್ಟ್ರಿಕ್ ಎಲ್ಲ ಹಚ್ಕೊಬಿಡ್ತೀವಿ, ಏನು ಮಾಡೋಕ್ಕಾಗಲ್ಲ. ಹುಷಾರಿಲ್ಲದ್ರೆ ಹಿಂಗೆ ಆಗೋದು, ಸ್ವಲ್ಪ ಬೇಜಾರು ಅನಿಸ್ತಾ ಇರ್ತದೆ. ಹಾಗೆ ಲೈಫ್ ಅನ್ನೋದು. ನಮ್ಮ ಮನೇಲಿ ನಾನು, ನಮ್ಮ ಮನೆಯವರು, ನಮ್ಮ ಹಸ್ಬೆಂಡ್, ನನ್ನ ಮಕ್ಕಳು ಇಬ್ಬರು ಇದ್ದೀವಿ. ನಮ್ಮ ಅತ್ತೆ ಒಬ್ಬರೇ ಇರೋದು, ಆದರೆ ನಮ್ಮ ಮನೇಲಿದ್ದಾರೆ ಅಲ್ಲಿ. ನಮ್ಮದು ಊರು ಬಂದ್ಬಿಟ್ಟು ಬೇರೆ, ಅಲ್ಲಿದ್ದಾರೆ. ಇಲ್ಲಿ ನಮ್ಮ ಅಮ್ಮನ ಮನೇಲಿದ್ದೀವಿ. ಇವಾಗ ನಾನು ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಮಾಡೋದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ವಾಶ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ ಒಣಮೆಣ್ಸಿನ್ಕಾಯಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ ಕೊಡಮ್ಮ, ಜೀರಿಗೆ ಕೊಡಮ್ಮ. ಇದು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಯಾಕಂದರೆ ಟೇಸ್ಟ್ ಇರುತ್ತೆ ಅಂತ ಈರುಳ್ಳಿ ಹಾಕ್ತಾಯಿದ್ದೀನಿ. ಕರ್ಬೇವು ಜೀರಿಗೆನೂ ಇಲ್ಲ. ಗ್ಯಾಸ್ ಹಚ್ಕೊಂಡೆ. ಗ್ಯಾಸ್ ಹಚ್ಕೊಂಡು ಸ್ಟವ್ ಇಟ್ಟೆ, ಅಲ್ಲ ಸಾರಿ, ಬಾಣಲೆ ಇಟ್ಟೆ. ಬಾಣಲೆ ಇಟ್ಟು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ಫಸ್ಟೇ, ಅದನ್ನು ನಿಮಗೆ ತೋರಿಸಿಲ್ಲ.
ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ. ಅದು ಬಾಣಲೆ ಕಾಯೋಕ್ಕಂತ ಬಿಟ್ಬಿಟ್ಟು ಬಾಣಲೆಗೆ ಎಣ್ಣೆ ಸ್ವಲ್ಪ ಹಾಕಿದೆ. ಕಾದ್ಮೇಲೆ, ಬಾಣಲೆ ಕಾದ ನಂತರ ಎಣ್ಣೆ ಹಾಕಿದೆ. ಒಂದು 4-5 ಸ್ಪೂನ್ ಎಣ್ಣೆ ಹಾಕಿದೆ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಕಾಯಲಿ ಅಂತ ಬಿಟ್ಟೆ. ಎಣ್ಣೆ ಕಾದ ನಂತರ ಈರುಳ್ಳಿ ಇತ್ತಲ್ಲ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಈರುಳ್ಳಿ ಸ್ವಲ್ಪ ಹಾಕಿದೆ. ಕರಿಬೇವು ಈರುಳ್ಳಿ ಜೊತೆಗೇ ಹಾಕಿದೆ, ಇರಲಿ ಅಂತ ಹೇಳ್ಬಿಟ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೊಟೊ ಅದೆಲ್ಲ ಹಾಕ್ಬಿಟ್ಟು, ಅದು ನೀವು ಸ್ಕಿಪ್ ಆಗ್ಬಿಟ್ಟಿದೆ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಆಲೂಗಡ್ಡೆ ಅರಶಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಆಲೂಗಡ್ಡೆ ಪಲ್ಯ ಮಾಡಿಕೊಂಡೆ. ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ದೆ. ಆಲೂಗಡ್ಡೆ ಪಲ್ಯ ಜಾಸ್ತಿ ತಿನ್ನಲ್ಲ ಫ್ರೆಂಡ್, ಅದಕ್ಕೆ ಇವತ್ತು ತೋರಿಸ್ಲಿಲ್ಲ, ಅದೇನು ತೋರ್ಸೋದಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದೇ ಸ್ಟೌವ್ನ ಮತ್ತೆ ಹಚ್ಕೊಂಡೆ. ಹಚ್ಕೊಂಡು ಹಂಚಿಟ್ಕೊಂಡೆ, ದೋಸೆ ಹಂಚು. ದೋಸೆ ಹಂಚಿಟ್ಕೊಂಡು ಒರೆಸಿ ನೀರು ಸಿಂಪಿಸಿ, ನೀರು ಸಿಂಪಿಸಿದ ತಕ್ಷಣವೇ ದೋಸೆ ಹಾಕ್ಕೊಂಡೆ. ದೋಸೆ ಹಾಕ್ಕೊಂಡೆ. ಒಂದು ಸ್ವಲ್ಪ ನೋಡೋಣ ಹೇಗೆ ಬರುತ್ತೆ, ಮಸಾಲೆ ದೋಸೆ ಥರ ಬರುತ್ತೋ ಯಾವ ಥರ ಬರುತ್ತೋ ಅಂತೇಳ್ಬಿಟ್ಟು ಹಾಕ್ಕೊಂಡೆ. ಅದು ಕಲರ್ ಮೆಣಸಿನ್ಕಾಯಿ ಆಗಿದ್ದರೆ ಮಸಾಲೆ ದೋಸೆ ಥರ ಬರೋದು. ಅದು ಮಾಮೂಲಿ ಸಾರಿ, ಮಾಮೂಲಿ ಮೆಣಸಿನ್ಕಾಯಿ ಅಲ್ವಾ, ಅದಕ್ಕೆ ಕಲರ್ ಇಲ್ಲ ನೋಡಿ, ಕಲರೇ ಬರ್ತಾಯಿಲ್ಲ. ಮೆಣಸಿನ್ಕಾಯಿ ಇದು ಏನು ಚಟ್ನಿ ಮಾಡಿದ್ನಲ್ಲ, ಕೆಂಪು ಚಟ್ನಿ, ಅದನ್ನು ಸ್ವಲ್ಪ ಹಚ್ಕೊಂಡು ಆಲೂಗಡ್ಡೆ ಪಲ್ಯ ಸೆಂಟ್ರಲ್ಲಿ ಹಾಕಿ ಆ ಕಡೆ ಆ ಕಡೆ ಕ್ಲೋಸ್ ಮಾಡಿದೆ. ಕ್ಲೋಸ್ ಮಾಡಿ ತೆಗೆದೆ. ಹಂಗೆ ಒನ್ ಬೈ ಒನ್ ಬಂದು ಮಾಡಿಕೊಂಡೆ. ಆ ಕಡೆ ನೋಡಿರಿ, ಬೇಳೆ ಬೇಯಕ್ಕೆ ಹಾಕಿದ್ದೆ ಫಸ್ಟು ಸಾಂಬಾರಿಗೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬೆಂದಿತ್ತು ಬೇಳೆ. ಬೇಳೆ ಬೆಂದಾದ್ಮೇಲೆ ತರಕಾರಿ ಎಲ್ಲ ಹಾಕಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಇಲ್ಲಿ ಸಾಂಬಾರಿಗೆ ಜೋಡಿಸ್ಕೊಂಡಿದ್ದೆ ತರಕಾರಿ ಸಾಂಬಾರಿಗೆ. ಆ ಕಡೆ ತರಕಾರಿ ಬೇಯ್ತಾ ಇತ್ತು. ಬೇಯ್ತಾ ಇದ್ದ ತಕ್ಷಣ ಉಪ್ಪು ಹಾಕಿದೆ. ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಟೆ. ಅದು ಚೆನ್ನಾಗಿ ತರಕಾರಿ ಬೆಂದ್ಕೊಂತು. ಬೆಂದ್ಕೊಂಡ್ಮೇಲೆ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ಶೋಧಿಸ್ಕೊಂಡೆ. ಎಲ್ಲ ತರಕಾರಿ ಬೇಯಿಸಿರೋದಲ್ಲ ನೋಡಿ, ಎಣ್ಣೆ ಕಾಣ್ತಾ ಇರ್ಬೋದು ನಿಮಗೆ. ಆಮೇಲೆ ಮತ್ತು ಅದೇ ಸ್ಟವ್ ಮೇಲೆ, ಅದೇ ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡೆ. ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೆ. ಉಳಿದಿರೋ ಎಣ್ಣೆ ದೋಸೆಗೆ ಹಾಕಿದ್ನಲ್ಲ, ಅದೇ ವೇಸ್ಟ್ ಮಾಡಬಾರ್ದು ಅಂತ ಎಣ್ಣೆ ಹಾಕ್ಕೊಂಡೆ. ಇವಾಗ ನೋಡಿರಿ 155 ರೂಪಾಯಿ ಆಗಿದೆ ಪ್ಯಾಕೆಟು, ಅದಕ್ಕೆ ವೇಸ್ಟ್ ಮಾಡಬಾರ್ದಲ್ವ. ಆಮೇಲೆ ಅದೇ ಬಾಣಲೆಗೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕ್ಕೊಂಡೆ. ಸ್ವಲ್ಪ ಚೆನ್ನಾಗಿ ಇದು ಮಾಡಿಕೊಂಡು ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇಲ್ಲಿ ನನ್ನ ಮಗಳು ದಪ್ಪ ದಪ್ಪ ಹೆಚ್ಚಿಬಿಡ್ತಾಳೆ ಈರುಳ್ಳಿ, ಸ್ವಲ್ಪ ಸಣ್ಣ ಹೆಚ್ಚು ಅಂದರೆ ಹೆಚ್ಚಲ್ಲ, ದಪ್ಪನೇ ಹೆಚ್ಚ್ತಾಳೆ ಅವಳಿಗೆ ದಪ್ಪನೇ ಇಷ್ಟನೋ, ಅದಕ್ಕೆ ದಪ್ಪನೇ ಹೆಚ್ಚ್ತಾಳೆ. ಆಮೇಲೆ ಬೇಯಿಸಿಟ್ಕೊಂಡಿರೋ ನೀರನ್ನು ಹಾಕ್ಕೊಂಡೆ. ನೀರನ್ನು ಹಾಕ್ಕೊಂಡಿದ್ದ ತಕ್ಷಣ ಒಂದು ಹೊಗೆ ಬಂತು ಫ್ರೆಂಡ್, ಅಷ್ಟಿಷ್ಟೆಲ್ಲ ಬಂದಿದ್ದು ಹೊಗೆ ಅದು. ಆಮೇಲೆ ಖಾರ ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿದ್ದೆ.
ಸೂಪರಾಗಿದೆ ಫ್ರೆಂಡ್. ನೀವು ಮಾಡಿ ನೋಡಿ, ತಿನ್ನಿ, ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಂಜೆ ಮೇಲೆ ಸಿಗ್ತೀನಿ. ಬಾಯ್. ಸಂಜೆ ಮೇಲೆ ಸಿಗ್ತಾ ಇದ್ದೀನಿ. ಸಂಜೆ 7 ಗಂಟೆ, 7 ಗಂಟೆ ಮೇಲೆ, ಸಾರಿ, 7 ಗಂಟೆ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಭಾನುವಾರ ಮತ್ತು ಬುಧವಾರ ನಾವು ಚಿಕನ್ ತಿಂತೀವಿ. ವಾರಕ್ಕೆ 2 ಟೈಮ್ ಚಿಕನ್ ತಿಂತೀವಿ ನಾವು. ಅಭ್ಯಾಸ ಆಗಿಬಿಟ್ಟಿದೆ ಅದು, ಯಾವಾಗಲೂ ಅಷ್ಟೇ. ಬಾಕಿ ಟೈಮಲ್ಲಿ ತಿನ್ನಲ್ಲ, ಭಾನುವಾರ ಬುಧವಾರ ತಿಂತೀವಿ. ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನಾನು. ಚಿಕನ್ ತಗೊಬಂದರು. ಇವಾಗ ಆಲ್ರೆಡಿ ಟೈಮು 7:55 ಆಗೈತೆ. ಇವಾಗ ತಗೊಬಂದರು, 7:15ಗೆ ತಗೊಬಂದರು. ಕರೆಂಟ್ ಹೋಗಿತ್ತು, ಅದಕ್ಕೆ ಇವಾಗ ಕರೆಂಟ್ ಬಂತಲ್ಲ, ಆ ಕರೆಂಟ್ ಬಂದಿದ ತಕ್ಷಣ ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಥರ ಚಿಕನ್ ಮಾಡಿ ಚಿಕನ್ ಸಾಂಬಾರು ತಿಂದು ಬೇಜಾರಾಗಿತ್ತೆ ಅಂತ ಹೇಳ್ಬಿಟ್ಟು ಬೇರೆ ಥರ ಟ್ರೈ ಮಾಡ್ತಾಯಿದ್ದೀನಿ ಚಿಕನ್ನು. ಅದು ಬೇರೆ ಥರ ಟ್ರೈ ಮಾಡಿದ್ದೀನಿ, ನೋಡೋಣ ಹೇಗೆ ಬಂದೈತೆ ಅಂತ ತೋರಿಸ್ತೀನಿ ನಿಮಗೆ ಒಂದು ಸಲ. ಒಂದೇ ಥರ ತಿಂತಾಯಿದ್ರೆ ಅದಕ್ಕೂ ಬೋರ್ ಆಗುತ್ತೆ, ನಮಗೂ ತಿನ್ನೋಕ್ಕೂ ಬೋರ್ ಆಗುತ್ತೆ. ಒಂದೇ ಥರ ಅದೇ ಸಾಂಬಾರು ಅದೇ ಗ್ರೇವಿ ತಿಂತಾಯಿದ್ರೆ ಬೋರ್ ಅನಿಸುತ್ತೆ. ಇದು ಬೇರೆ ಥರ ಮಾಡ್ತಿದ್ದೀನಿ. ಗ್ಯಾಸ್ ಹಚ್ಕೊಂಡು ಗ್ಯಾಸಿನ ಮೇಲೆ ಒಂದು ಬಾಣಲೆ ಇಟ್ಟೆ. ಬಾಣಲೆ ಇಟ್ಟು ಬಾಣಲೆ ಚೆನ್ನಾಗಿ ಕಾಯೋಕೆ ಬಿಟ್ಟೆ. ಚೆನ್ನಾಗಿ ಕಾದ ನಂತರ ಅದಕ್ಕೊಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡೆ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡಾದ ನಂತರ ಈರುಳ್ಳಿನ ಹಾಕ್ತಾನೇ ಇದ್ದೀನಿ, ಇನ್ನೂ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಈರುಳ್ಳಿ ಹಾಕಿದೆ. ಆಮೇಲೆ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡು ಚಿಕನ್ ತೊಳೆದಿಟ್ಕೊಂಡಿದ್ನಲ್ಲ ಸೈಡಿಗೆ, ಆ ಚಿಕನನ್ನು ಹಾಕಿದೆ. ಚಿಕನ್ನು ಚೆನ್ನಾಗಿ ಬಾಡಿಸ್ಕೊಂಡೆ. ಚೆನ್ನಾಗಂದರೆ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಅದು ಚೆನ್ನಾಗಿ ಬಾಡಿಸ್ಕೊಂಡೆ. ಬಾಡಿಸ್ಕೊಂಡ ನಂತರ ಏನೋ ಹುಡುಕ್ತಾಯಿದ್ದೆ, ಹಿಡ್ಕೊಳ್ಳೋದೆಲ್ಲಿ ಅಂತ ಹುಡುಕ್ತಾಯಿದ್ದೆ, ಸಿಕ್ತು. ಅದನ್ನು ಆಮೇಲೆ ಬಾಡಿಸ್ಕೊಂಡೆ. ಬಾಡಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಅರಿಶಿನ ಪುಡಿ ಹಾಕಿದೆ. ಅರಿಶಿನ ಪುಡಿ ಸ್ಕಿಪ್ ಆಗಿಬಿಟ್ಟಿದೆ, ಕಾಣಿಸಿಲ್ಲ. ಅರಿಶಿನ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡೆ ಮತ್ತೊಮ್ಮೆ. ಚೆನ್ನಾಗಿ ಅಂದರೆ ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಮುಚ್ಚಿದೆ. ಮುಚ್ಚಾದ್ಮೇಲೆ ತೆಗ್ದು ನೋಡಿದೆ. ತೆಗ್ದು ನೋಡಿ ಟೊಮೆಟೊನೂ ಹಾಕ್ಕೊಂಡಿದ್ದೆ ಆಲ್ರೆಡಿ, ಅದನ್ನು ಗೊತ್ತಾಗಿಲ್ಲ. ಟೊಮೆಟೊನ ಹಾಕಿದ್ದೆ, ಅದು ಗೊತ್ತಾಗಿಲ್ಲ, ಸಾರಿ. ಇಲ್ಲಿ ಗರಂ ಮಸಾಲ, ಅದು ಖಾರ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ ಎಲ್ಲ ತೊಗೊಂಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಚೆನ್ನಾಗಿ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಅದರಲ್ಲೇ ಬಿಡಬೇಕು. ಸ್ವಲ್ಪ ನೀರು ಹಾಕ್ಬಾರ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೆ, ಅದನ್ನು ಸ್ಕಿಪ್ ಆಗಿಬಿಟ್ಟಿದೆ. ಆಮೇಲೆ ನೀರು ಹಾಕಿದೆ, ಸ್ವಲ್ಪ ನೀರು ಹಾಕಿ ಗ್ರೇವಿ ಥರ ಬೇಕಲ್ವ, ಅದಕ್ಕೆ ಸ್ವಲ್ಪ ಹಾಗೆ ಗಟ್ಟಿ ಮಾಡಿಕೊಂಡೆ. ಹಾಗೆ ಚಪಾತಿ ಗಿಪಾತಿ ಏನೂ ಮಾಡಿರಲಿಲ್ಲ, ಸ್ವಲ್ಪ ಹಂಗೆ ಗಟ್ಟಿಗೆ ಗ್ರೇವಿ ಥರ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡೆ. ಅದನ್ನು ಬೇಯಬೇಕಲ್ಲ ಚಿಕನ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಬೇಯ್ಲಿಕ್ಕೆ ಬಿಟ್ಟೆ. ಬೆಂದಾಯ್ತದು. ಅಪ್ಪು, ಚೆನ್ನಾಗಿತ್ತಾ? ತಿಂತದೆಯಲ್ಲ? ವೆರೈಟಿ ಫುಡ್ ಇವತ್ತು ವೆರೈಟಿ ಫುಡ್ ಮಾಡೀನಿ. ಅದಕ್ಕೆ ನಾವು ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳ್ತೀನಿ. ನಮ್ಮ ಮನೆಯವ್ರು ಹೊರಗೆ ಹೋಗಿದ್ದಾರೆ, ಬಂದಮೇಲೆ ಹೇಳ್ತೀನಿ. ಅವರು ಊಟ ಮಾಡ್ತಿದ್ದಾರೆ, ಅವ್ರೇನು ಹೇಳಲ್ಲ. ದಿನ ಒಂದೇ ಥರ ಸಾಂಬಾರು ತಿಂದು ಬೇಜಾರಾಗಿದ್ರೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂತ ಅಂತ ಹೇಳಿ, ಮನೇಲಿ ಮಾಡಿ ಹೇಗೆ ಬಂತು ಅಂತ ತಿಳಿಸಿ ಕಮೆಂಟಲ್ಲಿ. ನಾವು ಊಟ ಮಾಡ್ತಿದ್ದೀವಿ, ನಿಮ್ಮದೆಲ್ಲ ಊಟ ಆಗಿತ್ತು ಅಂತ ತಿಳ್ಕೊತಿದ್ದೀನಿ. ಯಾರೆಲ್ಲ ಊಟ ಮಾಡಿದ್ದೀರಾ ಅವರಿಗೆಲ್ಲ ಗುಡ್ ನೈಟ್. ಊಟ ಮಾಡದಿದ್ದಾರೆಲ್ಲ ಮಾಡಿರಿ. ಗುಡ್ ನೈಟ್, ಬಾಯ್. ನಾಳೆ ಸಿಗ್.